ಯಾಕಂದ್ರೆ ಇವತ್ತಿನ ವಿದ್ಯಾರ್ಥಿಗಳು ಬಹಳಷ್ಟು ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನ ಅತಿ ಸಣ್ಣ ವಯಸ್ಸಿನಲ್ಲಿ ಕಳ್ಕೊಳ್ತಕ್ಕಂಥದ್ದು ನೋಡ್ತೀವಿ. ಅದು ನಶೆ ಮುಕ್ತ ಅಂತಂದ್ರೆ ಕೇವಲ ನಶೆ ಅಂತಂದ್ರೆ ಈ ಸರಾಯಿ ಕುಡಿತಕ್ಕಂಥದ್ದಾಗಿರ್ಬೋದು, ಬಿಡಿ ಸಿಗ್ತಕ್ಕಂಥದ್ದಾಗಿರ್ಬೋದು ಅಂತಕ್ಕಂಥದ್ದು ಅಷ್ಟೇ ಅಲ್ಲ. ಇವತ್ತ ನಾವು ಈ ಪಾನ್ ಪರಾಗ್ ತಿಂತಕ್ಕಂಥದ್ದು, ಗುಟ್ಕಾ ಅಂತ ಏನ್ ಕರಿತೀವಲ್ಲ, ಹೌದಾ? ಅದನ್ನ ತಿಂತಕ್ಕಂಥದ್ದಾಗಿರ್ಬೋದು, ಡ್ರಗ್ಸ್ ಸೇವನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಇನ್ನಿತರ ಹಲವಾರು ನಾವು ಸೇವನೆ ಮಾಡ್ತಾ ಇರೋದ್ರಿಂದ ಅದಕ್ಕೆ ಅಡಾಪ್ಟ್ ಆಗಿ ನಮ್ಮನ್ನು ನಾವೇ
ಸವಾಲನ್ನು ಸ್ವೀಕರಿಸುತ್ತಿದ್ದೇನೆ ಹಾಗೂ ನಾವು ನಶಾಮುಕ್ತ ಭಾರತ ಅಭಿಯಾನದ ಅಡಿಯಲ್ಲಿ ಒಟ್ಟಾಗಿ ಶ್ರಮಿಸಲು ಪ್ರಯತ್ನಿಸುತ್ತೇನೆ. ಭಾರತವನ್ನು ಮಾದಕ ವಸ್ತು ಮುಕ್ತ ದೇಶ ಮಾಡುವ ಕಾರ್ಯ ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲ, ನಮ್ಮಿಂದಲೇ ಪ್ರಾರಂಭವಾಗಬೇಕು. ಮುಂದುವರೆದು ನಾವೆಲ್ಲರೂ ಕರ್ನಾಟಕವನ್ನು ನಶಾಮುಕ್ತ ರಾಜ್ಯವನ್ನಾಗಿ ಮಾಡಲು ದೃಢ ಸಂಕಲ್ಪ ಮಾಡೋಣ. ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ನಾನು ಸಾಧ್ಯವಿರುವ ಎಲ್ಲ ಪ್ರಯತ್ನ ಮಾಡುತ್ತೇನೆ ಹಾಗೂ ನನ್ನ ದೇಶವನ್ನು ಮಾದಕ ದ್ರವ್ಯ ಮುಕ್ತ ರಾಷ್ಟ್ರವನ್ನಾಗಿಸುತ್ತೇನೆ ಎಂದು
ಹಾಗೂ ಚೆನ್ನಾಗಿ.
ನಾನು.